Hello hi friends, welcome to Roopa R B family YouTube channel. ನೋಡಿ ಫ್ರೆಂಡ್ಸ್, ಇದನ್ನ dragon fruits ಗಿಡನ ನೆಲದಲ್ಲಿ ಯಾವ ಥರ ಬೆಳೆಸಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ನಮ್ಮ ಫ್ರೆಂಡ್ ಮನೇಲಿ ಇದು ಬೆಳೆದಿರೋದು. ಅವ್ರ ಮನೆ ಪಕ್ಕಕ್ಕೆ ಖಾಲಿ ಸೈಟಲ್ಲಿ ಅವರು ಬೆಳೆಸ್ಕೊಂಡಿದ್ದಾರೆ ನೋಡಿ. ನೆಲದಲ್ಲಿ ಇದನ್ನು ಹಾಕ್ಬಿಟ್ಟು ಇದಕ್ಕೆ ಒಂದು ಕಂಬ ನೆಟ್ಟು ಅದ್ರ ಮೇಲೆ ಟೈಯರ್ ಇಟ್ಟು ಅದಕ್ಕೆ ನೋಡಿ ಯಾವ ಥರ ಅದನ್ನು ಹಬ್ಬ ಹಬ್ಬ ಥರ ಬೆಳೆಸಿದ್ದಾರೆ. ಅದ್ರ ಮೇಲೆ ಚೆನ್ನಾಗಿ ಕಂಬದಲ್ಲಿ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಹಣ್ಣು ಬಿಟ್ಟೈತೆ ಅಂತ. ಅವರು ಟೆರೆಸ್ ಮೇಲೂ ಒಂದು ಪಾಟಲ್ಲಿ ಹಾಕಿ ಅದನ್ನು ಬೆಳೆಸಿದ್ದಾರೆ. ಅದು ಯಾವ ಥರ ಬೆಳೆಸವ್ರೆ ಅಂತ ನಿಮಗೆ ತೋರಿಸ್ತೀನಿ. ಕೊನೆಯವರೆಗೂ ನೋಡಿ ವಿಡಿಯೋನ, ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಣ್ಣು. ಇದ್ರ ಹೂವು ಮಾತ್ರ ಬ್ರಹ್ಮಕಮಲದ ಹೂವು ಥರನೇ ಇರುತ್ತೆ ಇದ್ರ ಹೂವು. ನೋಡಿ ಹಣ್ಣು ಎಷ್ಟು, ಒಂದು ಮೂರು ನಾಲ್ಕು ಹಣ್ಣು ಬಿಟ್ಟೈತೆ ಇದರಲ್ಲಿ. ಇದರಲ್ಲಿ ಮೂರು ಬಿಟ್ಟೈತೇನೋ, ಒಂದು ಕಾಯಿ ಐತೆ. ನೋಡಿ ಯಾವ ಥರ ಇದೆ. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಟಿವ್ಗೆ ಶೇರ್ ಮಾಡಿ. ನೋಡಿ ಯಾವ ಥರ ಇದೆ, ಎಷ್ಟು ಚೆನ್ನಾಗಿ ಬೆಳೆದತೆ ಇದು ಹಣ್ಣು. ಇದು ತಿನ್ನೋಕ್ಕಷ್ಟು ಚೆನ್ನಾಗಿರಲ್ಲ, ಆದರೆ ಆರೋಗ್ಯಕ್ಕೆ ಒಳ್ಳೇದು ಅಂತಾರೆ ನೋಡಿ.
ನಾನು ಬೆಳೆಸಿರುವ dragon fruits ಗಿಡದ್ದು ನಿಮ್ಗೆ ವಿಡಿಯೋ ಕೊಟ್ಟನಲ್ಲ, ಅದು ಇವ್ರ ಮನೆಯಿಂದ ತಂದಿರೋ ಗಿಡನೇ ನಾನು ಹಾಕಿ ಬೆಳೆಸಿರೋದು. ಅದು ಯಾರೆಲ್ಲ ನೋಡಿರ ಅದಕ್ಕೆ ಲೈಕ್ ಮಾಡಿ, ಯಾರೆಲ್ಲ ನೋಡಿಲ್ಲ ನೋಡಿ. ನಾನು I card ಮೇಲೆ ಹಾಕ್ತೀನಿ ಯಾವ ಥರ ಬೆಳೆಸ್ದೆ ಅಂತ.
ನೀವು ಅದೇ ಥರ ಬೆಳೆಸಿ, ಚೆನ್ನಾಗಿ ಬರುತ್ತೆ ಹಣ್ಣು. ಇವರು ನೆಲದಲ್ಲಿ ಹಾಕಿರೋದು ಅಷ್ಟೇ ಅಲ್ಲ, ಮೇಲೆ ಟೆರೆಸ್ ಮೇಲೆ ಪಾಟಲ್ಲಿ ಹಾಕ್ಯಾರೆ. ಪಾಟಲ್ಲೇ ಜಾಸ್ತಿ ಹಣ್ಣು ಬಿಟ್ಟಿರೋದು ನೋಡಿ. ನೆಲದಲ್ಲಿ ಹಾಕಿರೋದು ನಾಲ್ಕೇ ನಾಲ್ಕು ಬಿಟ್ಟೈತೆ. ಒಂದು ಕಾಯಿ ಇದೆ ನೋಡಿ ಇಲ್ಲಿ, ಇದೊಂದು ಕಾಯಿ ಇದೆ, ಮೂರು ಹಣ್ಣು ಆಗೈತೆ ಅಷ್ಟೇ. ನಾನು ಹೋಗಿದ್ದೆ ಅವ್ರ ಮನೆಗೆ. ಅವರು ಹಿರಿಯರಿಗೆ ಎಡೆ ಇಕ್ಬಿಟ್ಟು ಪೂಜೆ ಮಾಡ್ತಾರೆ. ಆ ಪೂಜೆಗೆ ನಾನು ಕರೆದಿದ್ರು. ನೋಡಿ ಅವ್ರ ಮನೆ ಯಾವ ಥರ ಇದೆ ಅಂತ.
ಬಂದ ನೋಡಿ ಏನ್ ತೊಲೆ
ಆವಾಗ ನಮ್ಮ ಊರುಗಳಲ್ಲೆಲ್ಲ ಈ ಥರ ಸಗಣಿ ಮನೆಯನ್ನೇ ಸಾರಿಸ್ ಅಲ್ವಾ?
ಸಗಣಿ ಹಾಕಿ ಬೆಂಗಳೂರಲ್ಲಿ ಇವಾಗಲೂ ಸಾರಿಸಿ ನೋಡಿ ಯಾವ ಥರ ಪೂಜೆ ಮಾಡೋರೆ ಅಂತ.
ಬಾ.
ಇರಿ ನೋಡೋಣ ಇದು ಫಸ್ಟು.
ಇದು ಚೆನ್ನಾಗೈತೆ ಅನ್ನಲ್ಲ ನೋಡಿ, ಇದು ಹೊಸದು ನೋಡಲ್ಲಿ ಚೆನ್ನಾಗೈತೆ, ಈಗ ಹೊಸದಾಗಿ ಮಾಡಿರೋದು
ಹಾಂ, ಈ ಫೋ ಸ್ವಾಮೀಜಿ ಫೋಟೋ ನೋಡಿ. ಬೆಂಗಳೂರು ಮನೆಯಲ್ಲೂ ಸಗಣಿ ಹಾಕಿ ಮನೆ ಸಾರಿಸ್ತಾರೆ.
ಅಲ್ಲ. ನನಗೂ ನನಗೂ ಇದು ಇಷ್ಟ ಆಯ್ತಪ್ಪ, ನನಗೂ ಇಷ್ಟ ಆಯ್ತು ಇದು ಸಗಣಿನೆಲ್ಲ.
ನನಗೂ ತುಂಬ ಇಷ್ಟ.
ಏನು ಇಷ್ಟ ಆಯಿತು?
ಇದು ಸಗಣಿನೆಲ್ಲ ನನಗೂ ಇಷ್ಟ ಆಯಿತು.
ಹಾಂ, ಇದು ಹಳ್ಳಿ ಮನೆ ಅಂತ.
ಫಸ್ಟು ನಾವು ಚಿಕ್ಕವರಿರುವಾಗ ನಮ್ಮ ಮನೇಲಿದೆ ಹಳ್ಳಿ ಮನೆ
ಹೌದು, ಚೆನ್ನಾಗೈತೆ ನೋಡಿ ಇದು. ಏನ್ ತಂಪಿದೆ ನೋಡು ರೂಪ.
ಅಲ್ವಾ? ನೋಡ್ರಿ ಎಷ್ಟು ಚೆನ್ನಾಗಿ.
ನಾವು ಇದರಲ್ಲೇ ಅವಾಗೆಲ್ಲ ಇದೇ
ಇದು ಹೋಮ್ ಥಿಯೇಟ್ರ್ ಕ್ಲೋಸ್ ಮಾಡಿಬಿಟ್ರಾ?
ಅಲ್ಲ, ಅದು ಕಾಣಿಸುತ್ತೆ.
ಸಗಣಿ ಮನೆಯೇ ಹಳ್ಳಿ ಕಡೆ.
ಹೌದು.
ಕಾಣಿಸ್ಬಾರ್ದು ಅಂತನಾ?
ಅದಕ್ಕೆ ಕರ್ಟನ್ ಇದೆ, ಕ್ಲೋಸ್
ಹಾಂ, ಅಲ್ಲಲ್ಲ, ಸ್ಕರ್ಟನ್ ಹಾಕಿದ್ರಲ್ಲ, ಇದು ಹೋಮ್ ಥಿಯೇಟ್ರು.
ಕ್ಲೋಸ್ ಮಾಡಿ ಆಯ್ತು.
ಹ್ಞೂ ಇಡ್ರಿ ಮಾಡಿರಿ.
ಗಂಧಕಡಿ ಏನು ಬೆಳಗಾವ್ ಗಂಧಕಡಿ.
ಮಾಡಿದ್ನಲ್ಲ.
ಓ, ಸಖತ್ತಾಗಿ ಬಂದೈತಿ ಇಲ್ಲೂ.
ಹ್ಞೂ, ಅದಕ್ಕೆ ನೋಡಿ ಇಲ್ಲಿ ಇಲ್ಲಿ ನೋಡಿ ರೂಪ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಎಷ್ಟೊಂದು ಬಿಟ್ಟೈತ್ರಿ ಅಮ್ಮ.
ಒಂದು ಇದರಲ್ಲೇ ಅಷ್ಟೊಂದು ಬಿಟ್ಟೈತೆ ನೋಡಿ. Wow, super. ಹ್ಞೂ ತಿರುಗಿ ಹಂಗೆ ನೀವು.
ಹ್ಞೂ, ನಾನು ತಿರ್ಗಲ್ಲ.
ಏ ತಿರುಗ್ರಿ, ನಾನು ಹಿಡ್ದೇ ಹಿಡಿತೀನಿ. <laughs> ಚೆನ್ನಾಗಿ ಕಾಣ್ತಾ ಇದ್ದೀರ. ವಾವ್, ಮೂರು ಕೈ ಮುಳ್ಳು ಚುಚ್ಚುತ್ತೆ, ಹುಷಾರು.
ಇಲ್ಲ ಇಲ್ಲ ರೂಪಾ, ಸಾಫ್ಟ್ ಇದೆ.
ಓ ಅಮ್ಮ, ಏನು ಚೆನ್ನಾಗಿದೆ ರೀ. ವಾವ್, ನಾನು ಬರ್ತೀನ.
ಓ, ನೀನು ಇಷ್ಟ ಹಿಂಗಿರುತ್ತೆ ಗೊತ್ತಾ ಕಾಯಿ?
ಹಾಂ,
ನೋಡಿ ಕಾಯಿ ನೋಡಿ ಹಿಂಗಿರ್ತದೆ ನೋಡ್ರು. ನೋಡಿ ಇಲ್ಲಿ ಕಾಯಿ ನೋಡಿ, ಇಲ್ಲಿ ಕಾಯಿ ಹಿಂಗಿರುತ್ತೆ ಒಳಗೆ ಹೂವು.
ಕಾಯಿ ಚೆನ್ನಾಗಿ.
ಇಲ್ಲಿ ನೋಡಿ, ಇಲ್ಲಿ ಕಾಯಿ ಇದು ಹಿಂಗಿರ್ತದೆ.
ಹ್ಞೂ, ಅಲ್ಲಿ ಹಿಡ್ದೆ ನಾನು, ಚೆನ್ನಾಗಿ ಬಂದೈತೆ.
ಒಂದೊಂದು ಹಣ್ಣು ಎಪ್ಪತ್ತೈದು ಎಪ್ಪತ್ತೈದು ರೂಪಾಯಿ ರೂಪ.
ಇದು ಜಾಸ್ತಿ ಇದೆ, ರೇಟ್ ಜಾಸ್ತಿ ಇದೆ ರೀ ಇದ್ರದ್ದು. ಇದು ತಿನ್ನಕ್ಕಷ್ಟು ಚೆನ್ನಾಗಿರಲ್ಲ, ಇಲ್ಲಿ ಈ ಕಡೆನೂ ಇರುತ್ತೆ, ತಿನ್ನಕ್ಕೆ ಚೆನ್ನಾಗಿರಲ್ಲ, ಆದರೆ ಮಾತ್ರ.
ಹಾಂ ಹಾಂ, ತಿನ್ನಕ್ಕೆ ಚೆನ್ನಾಗಿರಲ್ಲ, ತಿನ್ನಕ್ಕೆ ಚೆನ್ನಾಗಿರಲ್ಲ. ಅದು ಏನು ರೂಪ, ಭೂಮಿಲಿ ಬೆಳೆದಿಲ್ಲ ನೋಡಿ, ಇದ್ರಲ್ಲಿ ಬೆಳೆದಿರೋದು.
ಹ್ಞೂ, ಇದ್ರಲ್ಲಿ ಇಲ್ಲ, ಏನು ಗೊತ್ತೇನ್ರಿ, ಇದು ಕ್ಯಾನ್ಸರ್ಗೆ ಅದಕ್ಕೆಲ್ಲ ಒಳ್ಳೇದಂತೆ.
ಹಾಂ, ಏನಂದರೆ ಒಂದು ಆಧಾರ ಇರಬೇಕು ನೋಡಿ. ಇದ್ರದ್ದು ಆಧಾರ ಚೆನ್ನಾಗೈತೆ ನೋಡಿ ಇದ್ರದ್ದು.
ಹ್ಞೂ ನೋಡಿ ಫ್ರೆಂಡ್ಸ್,
ಏ ಇದು ಇದು ತಗೊಳ್ಳೆ, ಒಂದಕ್ಕಿಂತ ಮೂರು ಇದೆ ರೂಪ.
ಆ ಎಷ್ಟು ಚೆನ್ನಾಗಿದೆ.
ರೂಪ ಇದು ಒಂದೇ, ಏ ಇದು ಹಿಡ್ಕೊಳ್ಳೆ, ಒಂದಕ್ಕಿಂತ ಮೂರು ಐತೆ. ಹ್ಞೂ ಬಾ ಹಿಡ್ಕ ಇದು.
ಬನ್ರಿ ನೀವು.
ಏ ಬೇಡ ನನಗೆ. ಹ್ಞೂ ಒಂದು ಬೇಕಾದ್ರೆ ನಾನು ಹಿಡಿತೀನಿ, ನೀನು ಹೇಳು.
ಏ ಬನ್ರಿ.
ಹ್ಞೂ ಹ್ಞೂ ಒಂದಕ್ಕಿಂತ ಮೂರವೇ ನೋಡು.
ಏ ಬೇಡ ಸುಮ್ಮನೆ.
ಹ್ಞೂ ನೋಡಲ್ಲಿ.
ಓ, ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು ನೋಡಿ, ಒಂದರಲ್ಲಿ ಎರಡು.
ಹ್ಞೂ ಹೌದೇನೇ? ಹಾಂ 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 ನೋಡು,
ಹಾಂ, ಬೆಳೆದಿರೋದು ಒಂದು ಪಾಟಲ್ಲಿ ಅದು. ಹಾಂ ನೋಡಿ, ಒಂದು ಒಂದು ಪಾಟಲ್ಲಿ ಅದು ಬೆಳೆದಿರೋದು. ಅಮ್ಮ ದೇವ್ರಿ.
ಅವ್ರ ಯಜಮಾನಿಗೆ ಎಷ್ಟು ಇದು ನೋಡು. ನನ್ನ ಗಂಡ ನಿನ್ನ ಗಂಡ ಅವರೇ ಹೋಗಿ.
ಹೇ ಇರ್ರಿ ಇರ್ರಿ, ಚೆನ್ನಾಗಿ ಬಂದಿದ್ದೀರ. ಏನಂತೆ,
ರೂಪ ಕರೆಕ್ಟ್ ಕಣೆ, ಒಂದ್ರಲ್ಲಿ ಎರಡು ರೂಪ ಕಿತ್ಕೊಬಿಡೋಣ.
ಒಂದರಲ್ಲಿ ಎರಡು. ಏ ಬೇಡ ರೀ, ಏ ಬೇಡ ರೀ, ಏ
ಹ್ಞೂ ಅಲ್ಲ, ಅವ್ರ ಗಂಡ ಇದು ರೂಪ ಇಲ್ಲೋಡೆ, ನೀನೊಂದು ನಾನೊಂದು.
ಬಿಡ್ರಿ, ಜಾಸ್ತಿ ಅಲ್ಲಾಡಿದ್ರೆ ಎಲ್ಲಿ ಕಿತ್ತು ಬಿಡುತ್ತೆ. ಏ ಬೇಡ ನಮಗೆ ಪಪ್ಪ.
ರೂಪ ಆಗಲೇ ಬಂದೆ ನೋಡಿ.
ಹ್ಞೂ
ಇದ್ರದ್ದು ಮೊಸೊಪ್ಪು ತುಂಬಾ ಚೆನ್ನಾಗಿರುತ್ತೆ ರೂಪ, ಆರೋಗ್ಯ ತುಂಬಾ ಒಳ್ಳೇದು.
ನೋಡ್ರಿ, ಇಲ್ಲಿ ಬೆಳೆದಿರೋದು ಒಂದು ಪಾಟಲ್ಲಿ ಇದು ಬೆಳೆದಿರೋದು. ಹಾಂ,
ಅವ್ರ ಮನೆ ಜಾಗ ಬಂದ್ಬಿಟ್ಟು ಫಿಫ್ಟಿ ಫಾರ್ಟಿ ಏನೋ ಅಷ್ಟು ದೊಡ್ಡ ಜಾಗದಲ್ಲಿ ಒಂದು ಫ್ಲೋರು ಒಂದು ಮನೆಯೂ ಅವ್ರು ಬಾಡಿಗೆ ಕೊಟ್ಟಿಲ್ಲ, ಎಲ್ಲ ತಾವೇ ಇಟ್ಕೊಂಡಿದ್ದಾರೆ.
ಇವ್ರು ಏನು ವೇಸ್ಟ್ ಮಾಡಲ್ಲ ಅನ್ಸುತ್ತೆ, ಎಲ್ಲ ಕುಯ್ದಿರೋದೆಲ್ಲ ಇದಕ್ಕೆ ಏನು ವೇಸ್ಟ್ ಮಾಡಲ್ಲ ಅನ್ಸುತ್ತೆ. ಹಾಂ
ಮನೆಯಲ್ಲಿ ಲಿಫ್ಟ್ ಇದೆ, ಮತ್ತು ಸೋಲಾರ್ ಇದು ಕರೆಂಟ್ ಇದೆ.
ನೋಡು, ನೀನು ಬಳ್ಳಿ ಬಿದ್ದೈತೆ ಅಂತಲ್ಲ ನೋಡಿ, ಈ ಬಳ್ಳಿ ಬಿದ್ದಿರೋದು
ಮನೆಗೆಲ್ಲ ಕರೆಂಟ್ ಏನು ಯೂಸ್ ಮಾಡ್ತಾರೋ ಅದೆಲ್ಲ ಸೋಲಾರ್ದು.
ಹಾಂ, ಏನೋ ಒಂದು ಬಳ್ಳಿ ಥರ ಐತೆ.
ಇಲ್ಲಿ ಇಲ್ಲಿ ಇದು ಅದ್ ನೋಡಿದ್ರೆ ಮರಿ ಎಲ್ಲ ರೂಪ
ತಿರ್ಗಾ ಅವರೇ ಕೆ ಬಿಗೆ ಕರೆಂಟು ಉತ್ಪಾದನೆ ಮಾಡಿ
ಹ್ಞೂ
ಅದ್ರದ್ದು ಎಲೆ.
ಅವರೇ ಸೇಲ್ ಮಾಡ್ತಾರೆ. ನಾವು ಈ ಟೆರೆಸ್ ಮೇಲೆ ನಿಂತ್ಕೊಂಡಿದ್ದೇವಲ್ವ, ಈ ಟೆರೆಸ್ಗಿನ್ನ ಮೇಲ್ಗಡೆ ಒಂದು ಟೆರೆಸ್ ಇದೆ, ಅದ್ರ ಮೇಲೆ ಸ್ವಿಮ್ಮಿಂಗ್ ಪೂಲ್ ಇದೆ.
ಬನ್ರಿ ಇಲ್ಲಿ. ಹ್ಞೂ, ಚೆನ್ನಾಗಿ
ತುಂಬ ಚೆನ್ನಾಗಿದೆ.
ನೋಡಿ, ಬರ್ತಾ ಇದೆಯಾ?
ಅವ್ರದ್ದು ಹೋಮ್ ಥಿಯೇಟ್ರ್ ಇದೆ ಮನೆಯಲ್ಲಿ, ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ, ನನ್ಗೆ ಇದಕ್ಕಿಂತ ನೋಡಿ ಮೂರವಲ್ಲ ರೂಪ.
ಅದರದ್ದು ಒಂದು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ.
ಮೂರಿದೆ ಅಲ್ವಾ?
ಮತ್ತು ಹಳ್ಳಿ ಮನೆ ಒಂದು ನೆನಪಿರಲಿ ಅಂತ ಅವರೊಂದು ರೂಮ್ನ, ಹೋಮ್ ಥಿಯೇಟ್ರ್ ರೂಮ್ನ ಅದನ್ನು ಸಗಣಿ ಹಾಕಿ ಸಾರಿಸಿ ಹಳ್ಳಿ ಸೊಗಡಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದು ಇದು ನಾನು ಸೈಡ್ಗೆ ಎತ್ಕೊತೀನಿ, ನೀನು ಹಿಡ್ಕೊ, ನೀನು ಹೇಳ್ತೀನಿ, ಹಿಂಗೆ ಸೈಡ್ಗೆ ಎತ್ಕೊತೀನಿ. ಹಾಂ, ನಾನು ಮೂರವೇ ಹಿಡ್ಕ.
ಆ ಕೋಣೆ ತುಂಬ ಇಷ್ಟ ಆಯಿತು.
ಹ್ಞೂ
ಬರುತ್ತೆ ಮೂರು.
ಅದರಲ್ಲಿ ಅವರು ಹಿರಿಯರಿಗೆ ಪೂಜೆ
ಹಾಂ,
ಹಾಂ,
ಮಾಡ್ತಾರೆ.
ಹಿಂಗೆ ನಾನು ಹಿಂಗೆ ಸೈಡ್ಗೆ
ಕಾಣಿಸುತ್ತಾ?
ನಿಮಗೆ ಅದರದ್ದು ಒಂದು ವೀಡಿಯೋ ನಾನು ಕೊಡ್ತೀನಿ,
ಎತ್ಕೊಳ್ತೀನಿ. ಹಾಂ, ಹ್ಞೂ
ಇದ್ರಲ್ಲಿ ನೋಡಿ ಕಾಣಿಸ್.
ಯಾವತ್ತಾದರೂ ವೀಡಿಯೋ ಮಾಡಿಬಿಟ್ಟು.
ಕಾಣದೆ.
ಇದು ನೈಟ್ ಹೊತ್ತು ನಾನು ನಿಮಗೆ ಮೇಲೆ ಟೆರೆಸ್ ಮೇಲೆ ಬಂದು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.
ಓ, ಚೆನ್ನಾಗಿದೆ.
ಅಷ್ಟು ಕಾಣಿಸ್ತೈತೆ ಇಲ್ಲೋ ಗೊತ್ತಿಲ್ಲ.
ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಬಿಟ್ಟೈತ್ರಿ.
ನಮ್ಮ ವಿಡಿಯೋ ನೋಡಿದ್ದಕ್ಕೆ thank you friends.
ಇರ್ಲಿ ಇರ್ಲಿ.